ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಸೋಯಾಬೀನ್ಸ್ ಪಲಾವ್ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೇನೆ. ತುಂಬ ಚೆನ್ನಾಗಿರ್ತೈತೆ. ಮಧ್ಯಾಹ್ನ ಟೈಮು ಮಕ್ಕಳಿಗೆ ಸ್ಕೂಲ್ಗೆ ಆಫೀಸ್ಗೆಲ್ಲ ಕೊಡಲಿಕ್ಕೆ ತುಂಬ ಚೆನ್ನಾಗಿರ್ತೈತೆ. ಬಾಯಿ ಕೆಟ್ಟಿರೋಗ್ಲೂ ಬಿರಿಯಾನಿ ತಿನ್ಬೇಕನ್ಸೋವಾಗ ಇಂಥ ಪುಲಾವ್ ಮಾಡ್ಕೊಂಡು ತಿನ್ನಿರಿ, ತುಂಬ ಚೆನ್ನಾಗಿರ್ತೈತೆ. ಬನ್ನಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ ಬನ್ನಿ ಸೋಯಾ ಪುಲಾವ್ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಒಂದು ಲೋಟ ಮಾಮೂಲಿ ಅಕ್ಕಿ ತೊಗೊಂಡಿದ್ದೀನಿ ನಾನು. ನಿಮ್ಮ ಮನೆಗೆ ಬಾಸ್ಮತಿ ಅಕ್ಕಿದ್ರೆ ತೊಗೊಬೋದು. ಒಂದು ಮುಷ್ಟಿ ಕೊತ್ತಂಬರಿ ಸೊಪ್ಪು, ಒಂದು ದೊಡ್ಡದಾಗಿ ಈರುಳ್ಳಿ ಉದ್ದುದ್ದು ಕಟ್ ಮಾಡಿದ್ದೀನಿ, ಒಂದು ಮುಷ್ಟಿಗೆ ಪುದೀನ ಸೊಪ್ಪು, ಧನಿಯಾ ಪುಡಿ, ಅರಿಶಿನ, ಅಚ್ಕಾರದ ಪುಡಿ, ಸೋಂಪು, ಧನಿಯಾ ಪುಡಿ, ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಲ್ಲುಪ್ಪು ತೊಗೊಂಡಿದ್ದೀನಿ. ಎರಡು ಟಮಾಟ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ಟಾರು, ಒಂದು ದೊಡ್ಡ ಏಲಕ್ಕಿ, ಒಂದು ಚಕ್ಕೆ, ಒಂದು ಎಲೆ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಎರಡು ತೊಗೊಂಡಿದ್ದೀನಿ. ನಿಂಬೆಹಣ್ಣು, ಇದು ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡು ಸ್ವಲ್ಪ ಸೋಯಾಬೀನ್ ತೊಗೊಂಡಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ಸೋಯಾ ಒಂದು ಬಟ್ಲಿಗೆ ಹಾಕ್ಕೊಂಡು ಅದಕ್ಕೆ ಒಂಚೂರು ಬಿಸಿನೀರು ಹಾಕ್ಕೊಂಡು ನೆನೆಸ್ಕೊಳ್ಳೋಣ. ಇದು ಸ್ವಲ್ಪ ನೆನೀಲಿ, ಒಂದು ಸೈಡ್ಗಿಡೋಣ. ಈಗ ಒಂದು ಬಟ್ಲಿಗೆ ಅಕ್ಕಿ ಹಾಕ್ಕೊಂಬಿಡೋಣ. ನೀರು ಹಾಕಿ ಒಂದು ಎರಡು ಮೂರು ಸತಿ ತೊಳೆದು ಒಂದು ಹತ್ತು ನಿಮಿಷ ಇದನ್ನ ನೆನೆಸಿಟ್ಕೊಳ್ಳೋಣ. ಚೆನ್ನಾಗಿ ಕಿವುಚಿ ಕಿವುಚಿ ತೊಳೆಯೋಣ ಅಕ್ಕಿನ. ಒಂದು ಎರಡು ಸತಿ ತೊಳೆದ್ರೆ ಸಾಕು. ಈಗ ಅಕ್ಕಿ ತೊಳೆದಾಯಿತು. ಒಂದು ಹತ್ತು ನಿಮಿಷ ಇದನ್ನ ಹಾಗೆ ನೆನೆಸಿಡೋಣ. ಈಗ ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಸೋಂಪು ಹಾಕ್ಕೊಳ್ಳೋಣ, ಒಂದು ಅರ್ಧ ಸ್ಪೂನು. ಸ್ಪೈಸಿ ಹಾಕ್ಕೊಂಬಿಡೋಣ. ಒಂದು ಸ್ಪೂನ್ ತುಪ್ಪ ಹಾಕ್ಕೊತೀನಿ, ಚೆನ್ನಾಗಿರ್ತೈತೆ. ನೀವು ಅನ್ನದ ಅಕ್ಕಿ ಮೇಲೇನ ಹಾಕ್ಬೋದು, ಇಲ್ಲಾಂದರೆ ಇವಾಗಲೇ ಹಾಕ್ಬೋದು, ಚೆನ್ನಾಗಿರ್ತೈತೆ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ, ಈರುಳ್ಳಿ ಹಾಕ್ಕೊತೀನಿ. ಚೆನ್ನಾಗೆ ಫ್ರೈ ಮಾಡ್ಕೊಳೋಣ. ಕಲರ್ ಚೇಂಜ್ ಆಗೋ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೊಳೋಣ. ಇದಕ್ಕೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಬಿಡ್ತೀನಿ. ಮಿಕ್ಸ್ ಮಾಡ್ಕೊಳೋಣ. ಪುದೀನ ನಾನು ಕಟ್ ಮಾಡ್ತಾಯಿಲ್ಲ, ಬರೀ ಎಳೆಯಲ್ಲೇ ಬಿಡಿಸ್ಕೊಂಡು ಹಾಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳೋಣ. ಈಗ ಟೊಮೊಟೊ ಹಾಕ್ಕೊಳ್ಳೋಣ. ಗ್ಯಾಸ್ ಫಾಸ್ಟ್ ಇಟ್ಕೊಂಡು ಚೆನ್ನಾಗಿ ತಿರ್ಸ್ಕೊಳ್ಳೋಣ. ಬೇಯಬೇಕು ಟೊಮೊಟೊ. ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ ಒಂದು ಸ್ಪೂನು. ಒಂದು ಕಾಲು ಸ್ಪೂನು ಧನಿಯಾ ಪುಡಿ ಹಾಕ್ಕೊತೀನಿ. ಕಾಲು ಸ್ಪೂನು ಅರಿಶಿನ ಹಾಕ್ಕೊತೀನಿ. ಗರಂ ಮಸಾಲ ಕಾಲು ಸ್ಪೂನ್ ಹಾಕ್ಕೊತೀನಿ. ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ತಿರ್ಸ್ಕೊಳ್ಳೋಣ. ಈಗ ಸೋಯಾನ ಚೆನ್ನಾಗೆ ಅದು ನೆಂದಿದೆ. ಈಗ ಹಿಂಡಿ ಹಿಂಡಿ ಈ ಥರ ಹಾಕ್ಕೊಂಬಿಡೋಣ. ನಮ್ಮ ಮನೆಗೆ ಸ್ವಲ್ಪ ಡಬಲ್ ಬೀನ್ಸ್ ಇತ್ತು, ಅದು ಹಾಕೋಣ ಅಂತ ಹೇಳಿ ಬಿಸಿನೀರೊಳಗೆ ನೆನೆಸಿಟ್ಟಿದ್ದೀನಿ. ಸರಿ, ಇವಾಗ ಸೋಯಾ ಹಾಕ್ಕೊಂಬಿಡೋಣ. ಈಗ ಸೋಯಾ ಹಾಕ್ಕೊಂಬಿಡೋಣ. ಚೆನ್ನಾಗೆ ತಿರ್ಸ್ಕೊಂಬಿಡೋಣ.
ಇದ್ರ ಜೊತೆಗೆ ಇದು ಡಬಲ್ ಬೀನ್ಸ್ ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ಈಗ ಮಸಾಲ ರೆಡಿಯಾಗಿದೆ. ಉಪ್ಪು ಖಾರ ಎಲ್ಲ ಇವಾಗಲೇ ನೋಡ್ಕೊಂಬಿಡಿ, ಎಷ್ಟು ಬೇಕೋ ಅಷ್ಟು. ನಾನು ಹಾಕಿದ್ದೆಲ್ಲ ಒಂದು ಲೋಟಕ್ಕೆ ಕರೆಕ್ಟಾಗಿದೆ ಇದು. ಒಂದು ಲೋಟ ಅಕ್ಕಿಗೆ ನಾನು ಎರಡು ಲೋಟ ನೀರು ಹಾಕ್ತೀನಿ. ಒಂದು ಒಂದು ಅರ್ಧ ಕಡಿ ನಾನು ನಿಂಬೆಹಣ್ಣು ಇಸ್ಕೊತೀನಿ. ಸ್ವಲ್ಪ ಕರಿಬೇವು ಹಾಕ್ಕೊತೀನಿ. ಮಕ್ಕಳು ಕರಿಬೇವನ್ನ ತೆಗ್ದಿಡ್ತಾರಲ್ಲ, ಇಂಥ ಪಲಾವ್ ಒಳಗೆ ಹಾಕ್ಕೊಡಿ, ಕರಿಬೇವು ತಿಂತಾರೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ಅಕ್ಕಿ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ, ಅದು ಹಾಕ್ಕೊತೀನಿ. ಚೆನ್ನಾಗೆ ತಿರ್ಸ್ಕೊಂಬಿಡೋಣ. ಒಂದು ಕುದಿ ಬಂದಿದ ತಕ್ಷಣ ಕ್ಲೋಸ್ ಮಾಡೋಣ. ಕುದೀತಾ ಇದೆ. ಕೊತ್ತಂಬರಿ ಹಾಕ್ಕೊಂಡ್ಬಿಟ್ಟು ಒಂದು ಸತಿ ತಿರುಗಿಸ್ಬಿಟ್ಟು ಕುಕ್ಕರ್ ಮುಚ್ಚೋಣ. ಎರಡು ವಿಸಿಲ್ ಬರಲಿ. ನೀವು ಬೇಕಾದರೆ ಇವು ಈ ಟೈಮ್ ಒಳಗೆ ನೀವು ತುಪ್ಪ ಹಾಕ್ಕೊಬೋದು. ನಾನು ಫಸ್ಟೇ ಹಾಕಿದ್ದೀನಿ. ಈಗ ವಿಸಿಲ್ ಹಾಕೋಣ. ಎರಡು ಸೀಟಿ ಬರಲಿ, ವಿಸಲ್ ಬರಲಿ, ಸಾರಿ. ನೋಡಿ ಎಷ್ಟು ಉಡಿ ಉಡಿಯಾಗಿದೆ. ಬನ್ನಿ ಸರ್ವ್ ಮಾಡೋಣ. ನೋಡಿದ್ರಲ್ಲ ಸೋಯಾಬೀನ್ಸ್ ಪುಲಾವ್ ಯಾವ ರೀತಿ ಮಾಡೋದಂತ ಹೇಳಿ. ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you. ನಾನು ವೀಡಿಯೋ ನೋಡಿದ್ದಾಗಿ ಬಾಯ್.